ಕೆರೆಗಳಿಗೆ ಕಸದ ತ್ಯಾಜ್ಯ ಸುರಿಯದಂತೆ ಮಲ್ಲಿಕಾರ್ಜುನ ಸ್ವಾಮೀಜಿ ಮನವಿ. ನಮ್ಮ ಪೂರ್ವಿಕರು ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಹಾಗೂ ಸುತ್ತಮುತ್ತಲಿನ ಕೊಳವೆ ಬಾವಿಗಳಿಗೆ ಅನುಕೂಲವಾಗಲಿ ಎಂದು ಕೆರೆಗಳನ್ನ ನಿರ್ಮಿಸಿ ಮಳೆಯಿಂದ ಬಿದ್ದಂತಹ ನೀರನ್ನ ಶೇಖರಣೆ ಮಾಡಿ ನೀರನ್ನ ಬಳಕೆ ಮಾಡುತ್ತಾರೆ. ಇಂತಹ ಕೆರೆಗಳಲ್ಲಿ ಕಸದ ತ್ಯಾಜ್ಯವನ್ನ ತಂದು ಹಾಕಿ ಕೆರೆಯನ್ನ ಮಲಿನಗೊಳಿಸುತ್ತಿದ್ದಾರೆ. ತಾಲೂಕಿನ ದೊಡ್ಡೇರಿ ಸಮೀಪದ ಸಣ್ಣ ಕೆರೆಗೆ ಮದ್ಯದ ಪೌಚ್, ಮದ್ಯದ ಬಾಟ್ಲಿ, ಪ್ಲಾಸ್ಟಿಕ್ ಪೇಪರ್, ಇತರೆ ಕೊಳೆಯದಂತಹ ತ್ಯಾಜ್ಯವನ್ನ ತಂದು ಸುರಿಯುತ್ತಿದ್ದಾರೆ. ಇದರಿಂದಾಗಿ ಕೆರೆಯಲ್ಲಿ ಶೇಖರಣೆಯಾದಂತಹ ಮಳೆಯ ನೀರು ಮಲಿನವಾಗುತ್ತಿದೆ. ಪೂರ್ವಿಕರು ಕೆರೆಯನ್ನ ಕಟ್ಟಿಸಿದ್ರೆ ಈಗಿನವರು ಕೆರೆಯನ್ನ ಹೂಳುವಂತಹ ಕೆಲಸ ಮಾಡುತ್ತಿದ್ದಾರೆ. ಇದು ಮುಂದಿನ ಪೀಳಿಗೆಗೆ ಮಾರಕವಾಗಿ ಪರಿಣಮಿಸುತ್ತದೆ. ಪ್ರತಿಯೊಬ್ಬರು ಕೆರೆ, ಕುಂಟೆ, ಕಾಲುವೆಗಳನ್ನ ಸ್ವಚ್ಛವಾಗಿ ಉಳುವಿಗೆ ಪ್ರಯತ್ನ ಮಾಡಬೇಕು ಹೊರತು ಕಸದ ತ್ಯಾಜ್ಯವನ್ನ ಹಾಕಬಾರದು ಎಂದು ದೊಡ್ಡೇರಿ ಕನ್ನೇಶ್ವರ ಮಠದ ಶ್ರೀ ಸತ್ ಉಪಾಸಿ ಮಲ್ಲಿಕಾರ್ಜುನ ಸ್ವಾಮೀಜಿ ತಿಳಿಸಿದ್ದಾರೆ. Mounesh Achar, NKS TV4 news, Challakere.
ಮಾಗಣಿ ಅಚ್ಚುಕಟ್ಟು ಪ್ರದೇಶ ಎಷ್ಟೈತಿ?
1200 ಎಕರೆ.
1200.
ಚಿಕ್ಕೆರೆ, ದೊಡ್ಡೇರಿ ಚಿಕ್ಕೆರೆ ಅಂತ ಇದೆ.
ಇದು ಚಿಕ್ಕ
ವರ್ಷಕ್ಕೆ ಎರಡು ಬೆಳೆ, ಮುಂದೆಲ್ಲ ಒಂದು ಬೆಳೆ ಭತ್ತ, ಒಂದು ಬೆಳೆ ರಾಗಿ ಬೆಳೀತೀವಿ.
ಇದು ಕೆರೆ ನೀರು ಅವಲಂಬಿಸಿ.
ಅವಾಗ ಕೆರೆ ನೀರು ಮುಗಿದ್ರೆ ಬಾವಿಯಾಗಿರೋ ನೀರು ಒಕ್ಕಲೆ ಹೊಡ್ಕೊಂಬರು,
ಕೆರೆ ನೀರಿಗೆ
ವರ್ಷಕ್ಕೆ ಎರಡು ಬೆಳೆ.
ಎರಡು ಬೆಳೆ, ಹಿಂದೆಲ್ಲ ಎರಡು ಬೆಳೆ ಬಂತು. ಪೂರ್ತಿ ಇಂಪ್ರೂವ್ಮೆಂಟ್ಸ್. ಅದೇನು ಮಣ್ಣಿನ ಚಾನಲ್ ಎರಡು ಕಡೆ ಸಿಮೆಂಟ್ ವಾಲ್ ಆಗ್ಬೇಕಂತ ನಮ್ಮ ಗುರುಗಳ ಇಚ್ಛೆ ಅದು. ಹಂಗಾದ್ರೆ ಮಾತ್ರ, ಯಾಕಂದ್ರೆ ಎಲ್ಲ ಹಳ್ಳ ಕೊಳ್ಳಗಳು ಸರ ಬಂದು
ಎಷ್ಟು ಸಲ ಅಂತ
ಮತ್ತೆ ಗರಣಿ ಕ್ರಾಸ್ ಅಂತ ಆಗಿರೋ ಈ ಏನ್ ಚಲನ್ ಐತಾ ಆಗ್ಬೇಕು.
ಎಲ್ಲೆಲ್ಲ ಹೊಡ್ಕೊಂಡು ಅದೇ ಹೋಗ್ಬಿಡುತ್ತೆ.
ಎಷ್ಟೋ ಸಾರಿ ಹೊಡ್ಕೊಂಡಾಗ ನಮ್ಮದೇ JCB ತಗೊಂಡು
ಹೂಳು ತೆಗಿಬೇಕು. ಆ ಗಿಡಗಳು, ಜಾಲಿ ಗಿಡಗಳು,
ತೆಗಿಬೇಕು, ಎಲ್ಲ ತೆಗಿಬೇಕು.
ಜಾಲಿ ಗಿಡ ತೆರವು ಮಾಡ್ಬೇಕು.
ಅಲ್ಲಿ ಏನಾಗೈತೆ ಅಂದ್ರೆ ನಮ್ಮ ಹಿಟಾಚಿ ಯಾವ ಕೆಲಸ ಮಾಡಕ್ಕೆ
ಸಾರ್ವೆ ಹಾಕೊಂಡು ಭಾಳ ಆಳ ಐತೆ ಅದು. ಆ ಮಣ್ಣು ಹೂಳೆಲ್ಲ ಕಲ್ಸಿತ್ತು.
ಸ್ಟಾರ್ಟಿಂಗ್
ಈ ಕೆರೆ ಯಾರ ಕಾಲದ, ಯಾರ ಅವಧಿಯಲ್ಲಿ ಆಗಿತ್ತಂತ ಏನಾದ್ರು ಮಾಹಿತಿ?
1907ರಲ್ಲಿ ಆಗುತ್ತೆ.
ಹಾ, 7ರಲ್ಲಿ.
ಅಂದ್ರೆ ಹಳ್ಳ ಕೊಳ್ಳಗಳು ಅಂತ ದೊಡ್ಡ ಹಳ್ಳ ಕೊಳ್ಳಗಳಿಲ್ಲ ದೊಡ್ಡೇರಿ ದೊಡ್ಡ ಕೆರೆಗೆ. ಇಲ್ಲಿ ಏನು ಗರಣಿ ಹಳ್ಳ ಅಂತ ಒಂದು ಏನು ಬರುತ್ತೆ, ಗೋಪನಹಳ್ಳಿ ಗೇಟ್ನಿಂದ ಒಂದು 7 ಕಿಲೋಮೀಟರ್ ಚಾನಲ್ ಮಾಡಿದ್ದಾರೆ. ಆ ಚಾನಲಲ್ಲೇ ಬರ್ತಕ್ಕಂಥ ನೀರೇ ಇದಕ್ಕೆ ಆಧಾರ ದೊಡ್ಡೇರಿ ದೊಡ್ಡ ಕೆರೆಗೆ. ಈ ದೊಡ್ಡೇರಿ ದೊಡ್ಡ ಕೆರೆಗೆ ಆಧಾರವಾಗಿರ್ತಕ್ಕಂಥ ಚಾನಲ್ ತುಂಬಾ ಅವ್ಯವಸ್ಥಿತೆ, ಶಿಥಿಲ ರೀತಿಯಲ್ಲಿ ಮಣ್ಣು ಕೌಚ್ಕೊಂಡು ಬೀಳ್ತಕ್ಕಂಥದ್ದು, ಆ ಕೆರೆಗೆ ನೀರು ಬರ್ತಕ್ಕಂಥ ಒಂದು ವ್ಯವಸ್ಥೆ ಸರಿ ಇಲ್ಲ. ಅದನ್ನ ನಾವು ನಮ್ಮ ದೊಡ್ಡೇರಿ ಗುರುಗಳು ಸಾಕಷ್ಟು ಸಾರಿ ಪ್ರತಿ ವರ್ಷ ಒಂದು ವರ್ಷಕ್ಕೊಂದ್ಸಾರಿ ಹಿಟಾಚಿ JCBಗಳು ತಗೊಂಡೋಗ್ರಿ ಅವರ ಸ್ವಂತ ಖರ್ಚಿನಿಂದ ಅದನ್ನು ರಿಪೇರಿ ಮಾಡಿ ಅದನ್ನ ವ್ಯವಸ್ಥೆ ಮಾಡಿ ಕೆರೆ ತುಂಬ ಅಂತ ವ್ಯವಸ್ಥೆ ಮಾಡ್ತಿರ್ತಾರೆ. ಜೊತೆಗೆ ಅದಕ್ಕೆ ನಾವು ಕೇಳ್ತಕ್ಕಂಥದ್ದು ನಿಮ್ಮ ಸರ್ಕಾರ, ನಮ್ಮ ಒಂದು ಈ ಒಂದು ಸಂಬಂಧಪಟ್ಟಂತ ಒಂದು ಇಲಾಖೆ ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಭಾಗದ ರೈತರಿಗೆ, ಇದು ನಮ್ಮ ತಾಲೂಕಿನಲ್ಲಿ ಎರಡನೇ ದೊಡ್ಡದಾಗಿರ್ತಕ್ಕಂಥ ಕೆರೆ, ಎರಡನೇ ಸ್ಥಾನದಲ್ಲಿರ್ತಕ್ಕಂಥ 916 ಎಕರೆಗೆ ನೀರು ಸ್ಪ್ರೆಡ್ ಆಗ್ತಕ್ಕಂಥದ್ದು. ಆ ಒಂದು ಕೆರೆಗೆ ನಮ್ಮ ಈ ಒಂದು ಇಲಾಖೆಯಿಂದ, ಇರಿಗೇಷನ್ ಇಲಾಖೆಯಿಂದ ಹೆಚ್ಚಿನ ಒತ್ತು ಕೊಟ್ಟು ನಮ್ಮ ಕೆರೆ ಇಂಪ್ರೂವ್ಮೆಂಟ್ಸ್ಗೆ ತಾವು ಸಹಕಾರ ನೀಡಬೇಕಂತ ನಮ್ಮ ರೈತ ಮುಖಂಡರಾಗಿ, ಒಬ್ಬ ನಾನು ಗುರುಗಳ ಶಿಷ್ಯನಾಗಿ, ಶ್ರೀ ಸತ್ತುಪಾಸಿ ಮಲ್ಲಪ್ಪನವರ ಶಿಷ್ಯನಾಗಿ ಒಂದು ಈ ಕೆರೆ, ಯಾಕಂದ್ರೆ ನಾನು ಸದಾಕಾಲ ನೋಡ್ತಿರ್ತೀನಿ ಅವರ ಆಸೆ, ಅವರ ಆಕಾಂಕ್ಷೆ, ಅವರ ಒತ್ತು ನೀರಿಗಾಗಿ, ಜಲಕ್ಕಾಗಿ ಈ ನಮ್ಮ ಭಾಗದ ಜನರಿಗೆ ಕುಡಿಯೋ ನೀರು ಸಿಗ್ಬೇಕು, ದನಕರುಗಳಿಗೆ ನೀರು ಸಿಗ್ಬೇಕು, ಮೇವಾಗ್ಬೇಕು, ಸಮೃದ್ಧಿ ಆಗ್ಬೇಕಂತ ಅವರ ಮನವರಿಕೆ ಬಹಳ ಇರೋದ್ರಿಂದ ತಾವು ದಯವಿಟ್ಟು ಈ ಒಂದು ಇಲಾಖೆಗೆ ಸಂಬಂಧಪಟ್ಟಂತ ಇಲಾಖೆ ಏನಿದೆ ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಕೆರೆ ಇಂಪ್ರೂವ್ಮೆಂಟ್ಸ್ ಮಾಡಿ ನಮ್ಮ ಭಾಗದ ಒಂದು ವ್ಯವಸ್ಥೆಗೆ, ಜನಜೀವನ, ರೈತರ ಉದ್ಧಾರಕ್ಕೆ ನೀವು ನಮಗೆ ಸಹಕಾರ ಮಾಡಿ ಇದನ್ನು ವ್ಯವಸ್ಥೆ ಮಾಡಿಕೊಡ್ರಿ ಅಂತ ದಯವಿಟ್ಟು ಒತ್ತಿ ಒತ್ತಿ ನಾನು ಸವಿನಯದಿಂದ ನಾನು ಪ್ರಾರ್ಥನೆ ಮಾಡ್ತಿದ್ದೇನೆ. ಜೈ ಗುರುದೇವ ದತ್ತ.
ನಿಮ್ಮ ಹೆಸರು?
ಸಿ ಚಿಕ್ಕಣ್ಣ, ಉಪ್ಪಾರಟ್ಟಿ.